ಈಗ ನಾವು ಮೂರನೇ ಲೆಕ್ಕವನ್ನು ಬಿಡಿಸೋಣ. ಮೂರನೇ ಸಮಸ್ಯೆ ಪರೀಕ್ಷೆಯ ದೃಷ್ಟಿಯಿಂದಲೂ ಸಹ ಇಂಪಾರ್ಟೆಂಟ್ ಆಗಿರುವಂಥ ಸಮಸ್ಯೆಯಾಗಿದೆ. ವೆರಿ ಇಂಪಾರ್ಟೆಂಟ್ ಸಮಸ್ಯೆ, ಸರಳನೂ ಇದೆ. ಪ್ರಶ್ನೆಯನ್ನು ಮೊದಲು ಅರ್ಥ ಮಾಡ್ಕೊಳ್ಳೋಣ. Tan A plus B is equal to √3 ಅಂತಾಗಿದೆ ಮತ್ತು ಟ್ಯಾನ್ ಎ ಮೈನಸ್ ಬಿ ಅಂತಂದರೆ 1 ಅಪಾನ್ √3ಗೆ ಸಮನಾಗಿದೆ. ಇಲ್ಲಿ ಎ ಪ್ಲಸ್ ಬಿ ಅನ್ನೋದು 0 ಡಿಗ್ರಿಗಿಂತ ಹೆಚ್ಚಾಗಿರುತ್ತೆ, 90 ಡಿಗ್ರಿಗೆ ಸಮ ಅಥವಾ 90 ಡಿಗ್ರಿಗಿಂತ ಚಿಕ್ಕದಾಗಿರುತ್ತೆ ಅಂತ ಅರ್ಥ ಇದ್ರದ್ದು. ಹಾಗೆಯೇ ಎ ಬೆಲೆ ಯಾವಾಗಲೂ ಇಲ್ಲಿ ಬಿಗಿಂತ ಹೆಚ್ಚಾಗಿದೆ ಅಂತ ತಗೊಳ್ಬೇಕಂದ್ರೆ ಎ ಗ್ರೇಟರ್ ದೆನ್ ಬಿ ಆಗಿದೆ ಅಂತ ಕೊಟ್ಟಿದ್ದಾರೆ. ಹಾಗಾದರೆ ಎ ಮತ್ತು ಬಿ ಕಂಡುಹಿಡಿಬೇಕು. ಎ ಬೆಲೆ ಏನಾಗಿದೆ, ಬಿ ಬೆಲೆ ಏನಾಗಿದೆ ಅಂತ ನಾವು ಕಂಡುಹಿಡಿಬೇಕು. ಓಕೆ, ಸರಳ ಆಗಿದೆ ಲೆಕ್ಕ, ಕರೆಕ್ಟಾಗಿ ಒಂದು ಸಲ ಗಮನಿಸಿ. ಫಸ್ಟು ಕೊಟ್ಟಿರುವಂಥ ಅಂಶವನ್ನು ಬರ್ಕೊಳ್ತೀನಿ ನೋಡಿ. Tan A plus B is equal to √3 ಅಂತ ಕೊಟ್ಟಾರೆ. Next tan A minus B is equal to 1 upon √3 ಅಂತ ಕೊಟ್ಟಿದ್ದಾರೆ. ಓಕೆ, ನೋಡಿ, ಇದು ಟ್ಯಾನ್ನಲ್ಲಿ ಇದೆ ಅಂತಂದರೆ ಇದನ್ನು ಟ್ಯಾನ್ನಲ್ಲಿ ಕನ್ವರ್ಟ್ ಮಾಡ್ಕೊಳ್ತೀನಿ. ಹೇಗೆ ನೋಡಿ, ಟ್ಯಾನ್ ಎ ಪ್ಲಸ್ ಬಿ ಅಂತದಲ್ಲ, √3 ಅಂತಂದ್ರೆ ಟ್ಯಾನ್ 60ಗೆ ಈಕ್ವಲ್ ಅದೇ. √3 ಅಂದರೆ ಟ್ಯಾನ್ನಲ್ಲಿ ನೋಡಿ ನೀವು ಟ್ಯಾನ್ 60 ಡಿಗ್ರಿಗೆ ಈಕ್ವಲ್ ಇದೆ. ಹಾಗಾಗಿ √3 ಇದ್ದದ್ದು ನಾನು ಟ್ಯಾನ್ 60 ಡಿಗ್ರಿ ಅಂತ ಬರಿತೀನಿ. ನೋಡಿ, ಇದು ಕೋನ ಈ ಕೋನಕ್ಕೆ equal. Tan A plus B ಅಂದರೆ ಟ್ಯಾನ್ ಇದು ಕೋನ ಅಲ್ಲ, ಅದು ಎ ಪ್ಲಸ್ ಬಿ ಅನ್ನೋದು ಕೋನ, ಇದು 60 ಡಿಗ್ರಿನೂ ಕೋನ ಆಗಿದೆ. ಹಾಗಾಗಿ ಇದನ್ನು ಹೇಗೆ ಬರೀತೀನಿ ನಾನು, A plus B is equal to 60 degree ಅಂತ ಆಯಿತು. ಓಕೆನಾ, ಇದು A plus B is equal to 60. ಇದನ್ನು ಒಂದನೇ ಸಮೀಕರಣ ಅಂತ ತಗೊಳ್ಳೋಣ. ಹಾಗೇನೆ ಇಲ್ಲಿ ಕೊಟ್ಟಿರುವಂಥ ಇನ್ನೊಂದು ಮಾಹಿತಿ ನೋಡಿ, tan A minus B is equal to 1 upon √3 ಅಂತ ಕೊಟ್ಟಾರಲ್ಲ, ಇದನ್ನು ಹೇಗೆ ಬರ್ಕೊಳ್ಳ, Tan A minus B is equal to 1 upon √3 ಅಂತಂದರೆ ಟ್ಯಾನ್ನಲ್ಲಿ ನೋಡಿ 1 ಅಪಾನ್ √3 ಅಂದರೆ ಟ್ಯಾನ್ 30 ಡಿಗ್ರಿಗೆ ಈಕ್ವಲ್ ಅದಲ್ಲ. ಹಾಗಾಗಿ 1 ಅಪಾನ್ √3 ಇದ್ದದ್ದನ್ನು ನಾನು ಟ್ಯಾನ್ 30 ಡಿಗ್ರಿ ಅಂತ ಬರ್ಕೊಂಡು ಬಿಡ್ತೀನಿ. ಟ್ಯಾನ್ 30 ಡಿಗ್ರಿಗೆ ಈಕ್ವಲ್ ಆಯಿತು. ನೋಡಿ, ಇದು ಟ್ಯಾನ್ ಎ ಮೈನಸ್ ಬಿ ಅನ್ನೋದು ಒಂದು ಕೋನ, ಟ್ಯಾನ್ 30 ಅಂದರೆ 30 ಅನ್ನೋದು ಒಂದು ಕೋನ. ಅಂದರೆ ಈ ಕೋನಕ್ಕೆ ಈ ಕೋನಕ್ಕೆ ಈಕ್ವಲ್ ಅಂತ ತೋರಿಸ್ತೀನಿ. A minus B is equal to 30 degree ಆಯಿತು. A minus B is equal to 30. ಇದಕ್ಕೆ ಎರಡನೇ ಸಮೀಕರಣ ಅಂತ ತಗೊಳ್ಳೋಣ. ಒಂದನೇ ಸಮೀಕರಣ ಮತ್ತು ಎರಡನೇ ಸಮೀಕರಣ. ಈಗ ಸಮೀಕರಣ 1 ಮತ್ತು 2ರಿಂದ ನಾವು ಸಿಂಪ್ಲಿಫೈ ಮಾಡೋಣ, ಇದನ್ನು ಬಿಡಿಸೋಣ. ಈಗ ಸಮೀಕರಣ 1 ಮತ್ತು 2ರಿಂದ ಸಮೀಕರಣ ಸಮೀಕರಣ 1 ಮತ್ತು 2ರಿಂದ, ಸಮೀಕರಣ 1 ಮತ್ತು 2ರಿಂದ ತಗೊಳ್ಳೋಣ. ಒಂದನೇದೇನಿದೆ? A plus B is equal to 60 degree. ಎರಡನೇದು A minus B is equal to 30 degree ಅಂತ ಹೇಳಿದೆ. ನೋಡು, plus B minus B cancel ಆಯ್ತಲ್ಲ. ಎ ಮತ್ತು ಎ ಅಂತಂದರೆ 2a ಅಂತ ಆಯಿತು. ಇದು 60 ಪ್ಲಸ್ 30 ಅಂತಂದರೆ 90 ಡಿಗ್ರಿ ಆಯಿತು. ನಮಗೆ ಎ ಬೆಲೆ ಬೇಕಾಗಿದೆ, ಹಾಗಾಗಿ ಇದು 90 ಅಪಾನ್ 2 ಆಯಿತು. 2 ಒಂದಲೇ 2, 2 ನಾಲ್ಕಲೇ 8, 2 ಐದಲೇ 10. ಅಂದರೆ ಎ ಬೆಲೆ ಎಷ್ಟಾಯ್ತು ಇದರಲ್ಲಿ? 45 ಡಿಗ್ರಿ ಆಯಿತು. ಅಂದರೆ ಎ ಬೆಲೆ ಗುರ್ತು ಮಾಡ್ಕೊಂಡಿವಿ. ಈಗ ಎ ಬೆಲೆಯನ್ನು ನಾವು ಸಮೀಕರಣ ಒಂದರಲ್ಲಿನೂ ಆದೇಶ ಮಾಡ್ಬೋದು, ಎರಡರಲ್ಲಿನೂ ಆದೇಶ ಮಾಡಬಹುದು. ನಂತರ ಏನಾಗತ್ತೆ? ನಮಗೆ ಬಿ ಬೆಲೆ ಸಿಗುತ್ತೆ. A is equal to 45 ಡಿಗ್ರಿಯನ್ನು ಸಮೀಕರಣ ಒಂದರಲ್ಲಿ ಆದೇಶ ಮಾಡಿಬಿಡೋಣ. ಸಮೀಕರಣ ಒಂದರಲ್ಲಿ ಆದೇಶಿಸಿದಾಗ, ಸಮೀಕರಣ ಒಂದರಲ್ಲಿ ಆದೇಶ ಮಾಡೋಣ. ಇದಕ್ಕೆ ಸಮೀಕರಣ ಒಂದು ಕೊಟ್ಟಿದೆ, ಬಂದಿದೆ A plus B is equal to 60 degree ಅಂತ ಆಗಿದೆ. ಎ ಅಂತಂದರೆ 45 ಆದೇಶ ಮಾಡಬೇಕು. ಎ ಅಂದರೆ 45 ಡಿಗ್ರಿ ಪ್ಲಸ್ ಇದು B is equal to 60 degree ಆಯಿತು. ನಮಗೆ ಬಿ ಬೆಲೆ ಬೇಕಾಗಿರೋದ್ರಿಂದ ಇದು 60 ಡಿಗ್ರಿ, 45ನ್ನು ರೈಟ್ ಸೈಡ್ ತರೋಣ, ಮೈನಸ್ ಆಗಿ ಬಿಡುತ್ತದು, ಮೈನಸ್ 45 degree. B is equal to 60ರಲ್ಲಿ 45ನ್ನು ಕಳೆದೀವಿ ಅಂತಂದ್ರೆ 15 ಡಿಗ್ರಿ ಆಗುತ್ತೆ. ಇಲ್ಲಿ ಎ ಬೆಲೆಯನ್ನು ಗೊತ್ತು ಮಾಡ್ಕೊಂಡಿವಿ, ಬಿ ಬೆಲೆಯನ್ನು ಕಂಡಿಡ್ತೀವಿ. ಎ ಅಂದರೆ 45, ಬಿ ಅಂತಂದ್ರೆ 65 ಅಂತ ಆಯಿತು. ವೆರಿ ಇಂಪಾರ್ಟೆಂಟ್ ಸಮಸ್ಯೆ, ಸರಳನೂ ಇದೆ. ಒಂದು ಸಲ ಕೇರ್ಫುಲ್ಲಾಗಿ ನೋಡಿ ಪ್ರಾಕ್ಟೀಸ್ ಮಾಡಿರಿ ಅದನ್ನು. ಓಕೆ, ನಾಲ್ಕನೇ ಸಮಸ್ಯೆ ಈ ರೀತಿಯಲ್ಲಿ ಕೊಟ್ಟಿದ್ದಾರೆ. ಈ ಕೆಳಗಿನ ಹೇಳಿಕೆಗಳು ಸರಿ ಅಥವಾ ತಪ್ಪು ತಿಳಿಸಿ ನಿಮ್ಮ ಉತ್ತರವನ್ನು ಸಮರ್ಥಿಸಿ ಅಂತ. ಸರಿ ಅಂತಂದರೆ ಯಾಕೆ ಸರಿ ಅಂತ ಹೇಳಬೇಕು, ತಪ್ಪು ಅಂತಂದರೆ ಅದಕ್ಕೆ ಸೂಕ್ತವಾದಂಥ ಕಾರಣವನ್ನು ಕೊಡಬೇಕು. ಈಗ ಮೊದಲನೇದಾಗಿ ನೋಡಿ, ಫಸ್ಟು ಕೊಟ್ಟಿರುವಂಥ ಸಮಸ್ಯೆ ಗಮನಿಸಿದೀವಿ ಅಂತಂದರೆ sine A plus B is equal to sine A plus sine B ಅಂತ ಹೇಳಿದ್ದಾರೆ ಅವರು. ಇದು ಸರಿನಾ ತಪ್ಪಾ ಅಂತ ಈಗ ನೋಡೋಣ, ಚೆಕ್ ಮಾಡೋಣ ನಾವು. ಎಕ್ಸಾಂಪಲ್ ಆಗಿ ನಾವು A is equal to 30 degree ಮತ್ತು ಬಿ ಅಂತಂದರೆ ಎಷ್ಟು 60 ಡಿಗ್ರಿ ಅಂತ ಆದೇಶ ಮಾಡಿ ನೋಡೋಣ.
30 ಡಿಗ್ರಿ ಮತ್ತು 60 ಡಿಗ್ರಿಯನ್ನು ಆದೇಶ ಮಾಡಿ ನೋಡೋಣ. ಈಗ ಸೈನ್ ಎ ಪ್ಲಸ್ ಬಿ ನೋಡಿ, ಇದರಲ್ಲಿ ಸೈನ್ ಎ ಅಂತಂದರೆ 30 ಡಿಗ್ರಿ, ಬಿ ಅಂತಂದರೆ 60 ಡಿಗ್ರಿ ಅಂತ ತಗೊಳ್ಳೋಣ. Is equal to sine A ಅಂತಂದ್ರೆ 30 ಆಗತ್ತೆ, ಪ್ಲಸ್ ಸೈನ್ ಬಿ ಅಂತಂದ್ರೆ ಎಷ್ಟು ತೊಗೊಂಡಿನಿ? 60 ಅಂತ ತಗೊಳ್ಳೋಣ. ಇವು ಎರಡನ್ನು ಕೂಡಿಸಿದ್ರೆ, 30 ಪ್ಲಸ್ 60 ಕೂಡಿಸಿದ್ರೆ ಸೈನ್ 90 ಡಿಗ್ರಿ ಆಯಿತು. Is equal to sine 30 ಬೆಲೆ ಎಷ್ಟಿದೆ? 1/2 ಅದ. ಪ್ಲಸ್ ಸೈನ್ 60 ಅಂತಂದ್ರೆ ಎಷ್ಟು? √3/2 ಅಂತಿದೆ ಬೆಲೆ, ಗೊತ್ತಾ? ಸೈನ್ 90 ಡಿಗ್ರಿ ಅಂತಂದರೆ ವ್ಯಾಲ್ಯೂ ಎಷ್ಟು? 1. ಸೈನ್ 90 ಡಿಗ್ರಿ ಅಂತಂದರೆ ಬೆಲೆ ಎಷ್ಟಾಗಿದೆ? 1. Is equal to ನೋಡಿ, ಇದು ಈಕ್ವಲ್ ಆಗಬೇಕಲ್ಲ, ಆಗತ್ತೇನು? ಎರಡು ಎರಡು ಸಹ ಎರಡು ಆಯಿತು, ಇದು 1 ಪ್ಲಸ್ √3 ಆಯಿತು. ಈಕ್ವಲ್ ಐತೇನೆ ಇದು? ಆಗಲಿಲ್ಲ. ಹಾಗಾಗಿ sine A plus B is equal to sine A plus sine B ಸಮ ಅಲ್ಲ. ಅಂದರೆ ಕೊಟ್ಟಿರುವಂಥ ಹೇಳಿಕೆ ತಪ್ಪಾಗಿದೆ, ಇದು ಸಮ ಆಗಲ್ಲ. ಅಂದರೆ ಹೇಳಿಕೆಯು ತಪ್ಪಾಗಿದೆ ಅಂತ ಬರಿಬೇಕು. ಹೇಳಿಕೆಯು ತಪ್ಪಾಗಿದೆ. ಓಕೆ, ನೆಕ್ಸ್ಟ್ ಎರಡನೇ ಪ್ರಶ್ನೆ ಗಮನಿಸಿ. ಎರಡನೇ ಹೇಳಿಕೆ, ಇದರಲ್ಲಿ ತೀಟಾ ಹೆಚ್ಚಾದಂತೆ ಸೈನ್ ತೀಟಾದ ಬೆಲೆಯು ಹೆಚ್ಚುತ್ತದೆ. ಹೌದು, ಸರಿ. ಏಕೆಂತಂದರೆ ನೋಡು, ಸೈನ್ 0 ಡಿಗ್ರಿ ಅಂತಂದರೆ 0 ಆಗಿರುತ್ತೆ, ಸೈನ್ 90 ಡಿಗ್ರಿ ಅಂತಂದ್ರೆ ಒಂದಾಗತ್ತಲ್ಲ, ಮತ್ತು ಹೆಚ್ಚೈತಲ್ಲ. ಸೈನ್ ಇದರಲ್ಲಿ ಸೈನ್ ಅನುಪಾತದಲ್ಲಿ ತೀಟಾದಲ್ಲಿ ತೀಟಾದ ಬೆಲೆ ಹೆಚ್ಚಾದಂತೆ ಅದರ ಬೆಲೆಯೂ ಸಹ ಹೆಚ್ಚಾಗತ್ತೆ. ಹಾಗಾಗಿ ಸರಿಯಾಗಿದೆ. ಬೇಕಾದ್ರೆ ನಾವು ಇದಕ್ಕೆ ಸಮರ್ಥನೆ ಕೊಡಬೇಕು ಅಂತಂದರೆ ಸೈನ್ 0 ಡಿಗ್ರಿ ಅಂದರೆ 0 ಆಗುತ್ತೆ, ಆಮೇಲೆ ಸೈನ್ 90 ಡಿಗ್ರಿ ಅಂತಂದರೆ ಒಂದಾಗಿರುತ್ತೆ. ಓಕೆ, ಸೈನ್ 0 ಡಿಗ್ರಿ ಅಂದರೆ 0, ಸೈನ್ 90 ಡಿಗ್ರಿ ಅಂದರೆ 1. ನೋಡಿ, 0ಕ್ಕಿಂತ 90ರ ತನಕ ಹೋದಾಗ 0ಇಂದ 1ರ ತನಕ ಹೆಚ್ಚಾಗತ್ತೆ, ಅದರ ಬೆಲೆ ಜಾಸ್ತಿ ಆಗುತ್ತೆ. ಓಕೆ, ತೀಟಾ ಹೆಚ್ಚಾದಂತೆ ಕಾಸ್ ತೀಟಾದ ಬೆಲೆಯು ಹೆಚ್ಚುತ್ತದೆ. ತಪ್ಪಿದು ಹೇಳಿಕೆ. ಈ ಹೇಳಿಕೆ ತಪ್ಪಾಗಿದೆ ಅಂತ, ಹೇಳಿಕೆಯು ತಪ್ಪಾಗಿದೆ. ಯಾಕೆ ತಪ್ಪಂತಂದರೆ ಕಾಸ್ ತೀಟಾದಲ್ಲಿ ಏನಾಗತ್ತೆ, ತೀಟಾದ ಬೆಲೆ ಹೆಚ್ಚಾದಂತೆ ಅದರ ಬೆಲೆ ಕಡಿಮೆ ಆಗತ್ತೆ. ಯಾಕಂತಂದ್ರೆ ನೋಡಿ, ಇದು ಗಮನಿಸಿ, ಆ ಟೇಬಲ್ನ ಒಂದ್ಸಲ ನೀವು ನೋಡಿದರೆ ಗೊತ್ತಾಗತ್ತೆ. ನೋಡಿ, ಕಾಸ್ 0 ಡಿಗ್ರಿ ಅಂದರೆ ಎಷ್ಟು ಗೊತ್ತನ? 1. ಕಾಸ್ 90 ಡಿಗ್ರಿ ಅಂದರೆ ಎಷ್ಟು ಗೊತ್ತಾ? 0. ಹೌದಲ್ರಿ? ಕಾಸ್ 0 ಡಿಗ್ರಿ ಅಂತಂದ್ರೆ ಬೆಲೆ ಒಂದಾಗಿರುತ್ತೆ.
ಕಾಸ್ 90 ಡಿಗ್ರಿ ಅಂದರೆ ಬೆಲೆ 0 ಆಗಿರುತ್ತೆ. ಅಂದರೆ ತೀಟಾದ ಬೆಲೆ ಹೆಚ್ಚಾದಂತೆ ಬೆಲೆ ಏನಾಗತ್ತೆ? ತೀಟಾ ಹೆಚ್ಚಾದಂತೆ ಕಾಸ್ ತೀಟಾದ ಬೆಲೆ ಏನಾಗುತ್ತೆ? ಕಡಿಮೆ ಆಗತ್ತೆ, ಹೆಚ್ಚಾಗೋದಿಲ್ಲ. ಓಕೆ, ಹಾಗಾಗಿ ಹೇಳಿಕೆ ತಪ್ಪಾಗಿದೆ. ನೆಕ್ಸ್ಟ್ ಇಲ್ಲಿ ತೀಟಾದ ಎಲ್ಲ ಬೆಲೆಗಳಿಗೆ sine theta is equal to cos theta ಆಗತ್ತಂತ, ಆಗಂಗೆ ಇಲ್ಲ. ಈ ಹೇಳಿಕೆಯು ಸಹ ತಪ್ಪಾಗಿದೆ. ಈ ಹೇಳಿಕೆಯು ತಪ್ಪು. ಬೇಕಾದ್ರೆ ಒಂದು ಕಾರಣ ಕೊಡಬೇಕಲ್ಲ ಇದಕ್ಕೆ. ಈಗ ಸೈನ್ ತೀಟಾ ಅಂತಂದ್ರೆ 30 ತೊಗೊಂಡು ನೋಡೋಣ. ನೋಡಿ, ಸೈನ್ 30 ಬೆಲೆ ಎಷ್ಟಾಗತ್ತೆ? ಸೈನ್ 30 ಅಂತಂದ್ರೆ 1/2. ಕಾಸ್ 30 ಅಂದರೆ ಎಷ್ಟಾಗತ್ತೆ? ಕಾಸ್ 30 ಅಂತಂದರೆ √3/2 ಆಗತ್ತೆ. ಈಕ್ವಲ್ ಐತೇನೆ ಇದು? ಆಗಲಿಲ್ಲ. ಹಾಗಾಗಿ ದೇರ್ಫೋರ್ ಸೈನ್ ತೀಟಾ ಎಲ್ಲ ಸಮಯದಲ್ಲಿ ಏನಂತಂದರೆ ಈಕ್ವಲ್ ಆಗೋದಿಲ್ಲ. ಕೇವಲ ಅದು 45 ಡಿಗ್ರಿನಲ್ಲಿ ಮಾತ್ರ ಈಕ್ವಲ್ ಆಗಿದೆ ನೋಡಿ. ಉಳಿದ ಸಮಯದಲ್ಲಿ ಏನಂತಂದರೆ ಈಕ್ವಲ್ ಇಲ್ಲ. ಹಾಗಾಗಿ ಕೊಟ್ಟಿರುವಂಥ ಹೇಳಿಕೆಯು ತೀಟಾದ ಎಲ್ಲ ಬೆಲೆಗಳಿಗೆ ಸಮ ಆಗೋದಿಲ್ಲ. Okay, next A is equal to 0 degree. ಇದಕ್ಕೆ ಕಾಟ್ ಎ ಅಂತಂದ್ರೆ ನಿರ್ದಿಷ್ಟವಾಗಿ ವ್ಯಕ್ತಪಡಿಸಿಲ್ಲ ಅಂತ. ಹೌದು, ಸರಿ ಇದೆ ಇದು. ಈ ಹೇಳಿಕೆ ಸರಿಯಾಗಿದೆ, ಹೇಳಿಕೆ ಸರಿಯಾಗಿದೆ. ಯಾಕಂತಂದ್ರೆ ಕಾಟ್ 0 ಡಿಗ್ರಿ ಅಂತಂದ್ರೆ ಅದು ND ಅಂದರೆ ಸರಿಯಾಗಿ ನಿರ್ದಿಷ್ಟವಾಗಿ ವ್ಯಕ್ತಪಡಿಸಿಲ್ಲ, not defined ಅಂಥೇಳಿ ನಾವು ಬರ್ದೀವಿ. ಹಾಗಾಗಿ ಕಾಟ್ 0 ಡಿಗ್ರಿ ಅಂತಂದ್ರೆ ಅದು ND ನಿರ್ದಿಷ್ಟವಾಗಿ ವ್ಯಕ್ತಪಡಿಸಿಲ್ಲ. ಹೇಳಿಕೆಯು ಇದು ಸರಿಯಾಗಿದೆ. ಓಕೆ, ಅಂದ್ರೆ ಈ ಅಭ್ಯಾಸ ಮಾಡಬೇಕು ಅಂತಂದರೆ ನಾವು 0 degree, 30 degree, 45 degree, 60 degree, 90 degree ಇಷ್ಟು ಏನಂತಂದರೆ ತ್ರಿಕೋನಮಿತಿಯ ಅನುಪಾತಗಳ ಬೆಲೆಯನ್ನು ಗುರುತು ಮಾಡ್ಕೊಳ್ಬೇಕು. ಆಗ ಮಾತ್ರ ಕೊಟ್ಟಿರುವಂಥ ಈ ಅಭ್ಯಾಸದಲ್ಲಿರುವಂಥ ಎಲ್ಲ ಸಮಸ್ಯೆಗಳನ್ನು ನಾವು ಸರಳ ರೀತಿಯಲ್ಲಿ ಬಿಡಿಸಲಿಕ್ಕೆ ಸಾಧ್ಯ ಆಗುತ್ತೆ. ಓಕೆ.